ನಾಡಹಬ್ಬ ದಸರಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂಗವಾಗಿ ಎರಡನೇ ತಂಡದಲ್ಲಿ ಬಂದಿರತಕ್ಕಂಥ ಐದು ಆನೆಗಳಿಗೆ ನಾವು ಇವತ್ತು ವೇಟ್ ಚೆಕ್ಕನ್ನು ಮಾಡಿದ್ವಿ. ಅದರಲ್ಲಿ ಶ್ರೀಕಂಠ ಬಂದು ನಮಗೆ ಐದು ಸಾವಿರದ ಐದುನೂರ ನಲ್ವತ್ತು ಕೆ ಜಿ ಇದ್ದಾನೆ. ಆಮೇಲೆ ಆ, ತದನಂತರ ಸುಗ್ರೀವ ಬಂದು ಐದು ಸಾವಿರದ ಐದುನೂರ ನಲ್ವತ್ತೈದು ಕೆ ಜಿ. ಆಮೇಲೆ ಹೇಮಾವತಿ ಎರಡು ಸಾವಿರದ ನಾನ್ನೂರ ನಲ್ವತ್ತು ಕೆ ಜಿ ಇದ್ದಾಳೆ. ಆಮೇಲೆ ರೂಪಾ ಬಂದು ನಮಗೆ ಮೂರು ಸಾವಿರದ ಮುನ್ನೂರ ಇಪ್ಪತ್ತು ಕೆ ಜಿ. ಗೋಪಿ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತು ಕೆ ಜಿ ಇದ್ದಾರೆ. ಸೊ ಹೈಯೆಸ್ಟ್ ವೆಯ್ಟು ಸುಗ್ರೀವ ಐದು ಸಾವಿರದ ಐದುನೂರ ನಲವತ್ತೈದು. ಎಲ್ಲ ಎಲಿಫೆಂಟ್ಸ್ಗೂ ಕಂಪೇರ್ ಮಾಡಿದರೆ ಹೈಯೆಸ್ಟ್ ಸುಗ್ರೀವ ಇದ್ದಾನೆ. ಅದರ ನಂತರ ಒಂದು ಐದು ಕೆ ಜಿ ಕಡಿಮೆ ಇರೋದು ಶ್ರೀಕಂಠ. ಮತ್ತು ಈ ವರ್ಷ ನಾವು ತಂದಿರೋಂಥ ಆ, ಚಿಕ್ಕ ಆನೆ ಅದು ಹೇಮಾವತಿ, ಶೀಸ್ ಮೋರ್, ಅವಳೇ ಈಗ ಮೋರ್ ಅಟ್ರಾಕ್ಷನ್ ಈಗ ನಮ್ಮ ದಸರಾ ಇದರಲ್ಲಿ. ಸೊ ಅವಳು ಎರಡು ಸಾವಿರದ ನಾನ್ನೂರ ನಲ್ವತ್ತು ಕೆ ಜಿ, ಎಲ್ಲಕ್ಕಿಂತ ಕಡಿಮೆ ವೆಯ್ಟ್ ಇರೋದು. ಹೈಯೆಸ್ಟ್ ವೆಯ್ಟ್ ಬಂದು ಸುಗ್ರೀವ ಇದ್ದಾನೆ. ಆ, ಒಂದನೇ ತಾರೀಕು ಮೇಲ್ಗಡೆ ನಾವು ಹೇಳ್ತೀವಿ, ಫಸ್ಟ್ ಆಫ್ ಸೆಪ್ಟೆಂಬರ್ ಇದು ಇಂದ ಇದು ಹೇಳ್ತೀವಿ. ಹೌದು, ಹದಿನಾಲ್ಕು ಆನೆಗಳು ತಾಲೀಮಲ್ಲಿ ಭಾಗಿಯಾಗಿದ್ದವು. ಎಲ್ಲ ಆನೆಗಳ ಆರೋಗ್ಯ ಸ್ಥಿತಿ ತುಂಬ ಚೆನ್ನಾಗಿದೆ. ಸೊ ಈಗ ವೆಯ್ಟ್ ಕೂಡ ಮಾಡಿದ್ವಿ. ಆ, ಅದ್ರ ಮೇಲೆ ನಾವು ಡಯಟ್ ಚಾರ್ಟನ್ನು ಪ್ರಿಪೇರ್ ಮಾಡಿ ಅವುಗಳಿಗೂ ಕೂಡ ಸ್ಪೆಷಲ್ ರೇಷನನ್ನು ಸ್ಟಾರ್ಟ್ ಮಾಡ್ತೀವಿ. ಆಲ್ರೆಡಿ ಒಂದು ಮೊದಲೇ ಬ್ಯಾಚ್ ಇಂಥ ಆನೆಗಳು ಆಲ್ರೆಡಿ ಎಲ್ಲ ಇದು ಅಂದರೆ ಮೈಸೂರು ಜನತೆ ಅಥವಾ ಏನು ಸೌಂಡ್ ಇರಲಿ ಅಥವಾ ಎಲ್ಲದಕ್ಕೂ ಆಲ್ರೆಡಿ ಒಗ್ಕೊಂಡಿದ್ದಾವು. ಸೊ ಈಗ ಎರಡನೇ ತಂಡದ ಆನೆಗಳು ಆಲ್ರೆಡಿ ಅದರಲ್ಲಿ ಏನು ನಾವು ಅದನ್ನು ಬೆರೆಸಿದ್ದೀವಿ. ಸೊ ಅವು ಕೂಡ ಒಗ್ಕೊಳ್ತವೆ. ಲೈಟಿಂಗಿಗೂ ಕೂಡ ಅವು ಅಡ್ಜಸ್ಟ್ ಆಗ್ತವೆ, ಏನು ತೊಂದರೆ ಇಲ್ಲ. ಹಾಗಾಗಿ ಎರಡನೇ ಬ್ಯಾಚ್ ಆನೆಗಳನ್ನು ಆ, ನಾಳೆ ಗ- ಗಣೇಶ ಚತುರ್ಥಿ ಇದು ಆ, ಏನೋ ಸಮಾರಂಭ ಇರೋದ್ರಿಂದ, ನಾಳೆ ಕಾರ್ಯಕ್ರಮ ಇರೋದ್ರಿಂದ ಹನ್ನೊಂದು ಗಂಟೆಗೆ ಆ, ಎಲ್ಲ ಹದಿನಾಲ್ಕು ಆನೆಗಳಿಗೆ ಗಜಪೂಜೆಯನ್ನು ಏರ್ಪಡಿಸಿದ್ದೀವಿ. ಹಾಗಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಕೂಡ ನಾವು ಸ್ವಾಗತನ ಕೋರ್ತೀವಿ. ನಿನ್ನೆನೇ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ ನಾವು ಈವ್ನಿಂಗ್ ಬಂದ ತಕ್ಷಣ. ಯಾಕಂದ್ರೆ ನಮ್ಗಿರೋದು ಇನ್ನು ಶಾರ್ಟ್ಲಿ ಒಂದು thirty to thirty five days ಅಷ್ಟೇ ನಮಗಿರೋದು. ಹಾಗಾಗಿ ನಿನ್ನೆನೇ ಸ್ಟಾರ್ಟ್ ಮಾಡಿದ್ದೀವಿ. ಅವಕ್ಕೂ ಕೂಡ ಸ್ಪೆಷಲ್ ರೇಷನ್ ಸ್ಟಾರ್ಟ್ ಆಗಿದೆ. ಜನಕ್ಕೆ ನಾನು ಒಂದು ರಿಕ್ವೆಸ್ಟು, ಆನೆಗಳಿಂದ ಜನರಿಗೆ ಯಾವುದೇ ತೊಂದರೆ ಇಲ್ಲ. ಹಾಗಾಗಿ ಜನರು ಡಿಸ್ಟೆನ್ಸಲ್ಲಿ ನಿಂತ್ಕೊಂಡು ನೋಡಿ, ಯಾವುದೇ ಕಾರಣಕ್ಕೂ ಫ್ಲ್ಯಾಶ್ ಲೈಟನ್ನು ಆನ್ ಮಾಡಿ ಮುಂದ್ಗಡೆ ಬರಬೇಡಿ. ಯಾಕಂದರೆ ನಿಮ್ಮ ಸೇಫ್ಟಿಗೋಸ್ಕರನೇ ನಾವು ಇಷ್ಟೆಲ್ಲ ಮಾಡ್ತಾ ಇರೋದು. ಪೊಲೀಸ್ ಇಲಾಖೆ ಮತ್ತು ಅರಣ್ಯ ಇಲಾಖೆ ಆ, ನಿಮ್ಮ ಸೇಫ್ಟಿಗೋಸ್ಕರನೇ ನಾವು ಇಷ್ಟೊಂದು ಎರಡು ತಿಂಗಳ ಮುಂಚಿತವಾಗಿ ಆನೆಗಳನ್ನು ತಂದು ಆ, ಅದಕ್ಕೆ ತಾಲೀಮನ್ನು ಮಾಡಿಸಿ ಯಾವ ಯಾವುದೇ ಕೋ ಯಾವುದೇ ಏನು ಆ, ದುರ್ಘಟನೆಗಳು ನಡೆದೇ ಇರಲಿ ಅಂತ ಹೇಳಿ ಕೂಡ ನಾವು ಪ್ರಾಕ್ಟೀಸನ್ನು ಮಾಡಿಸ್ತಾ ಇದ್ದೀವಿ. ಹಾಗಾಗಿ ಆ, ಮೈಸೂರು ಜನತೆ ಸ್ವಲ್ಪ ಡಿಸ್ಟೆನ್ಸಲ್ಲಿದ್ದು ಆನೆಗಳನ್ನು ನೋಡಿ ಅಂತ ನಾನು ಕೇಳ್ಕೊತೀನಿ.